ಈ ನಗರಪೇಟೆಯಲ್ಲಿ ಆಗಿರುವ ಅಗ್ನಿ ದುರಂತಕ್ಕೆ ಒಂದು ಇಡೀ ಕುಟುಂಬ ನಾಶ ಆಯ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ಒಂದ್ ಕಡೆ ಆಗ್ತಾ ಇದೆ. ಈಗ ತಾನೇ DCM DK Shivakumar ಅವರು ಅಂಥ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂದ್ರು, ಬಟ್ ಆಲ್ರೆಡಿ ಅವಘಡ ಆಗಿ ಹೋಗಿದೆಯಲ್ಲ, ಇದರ ಹೊಣೆ ಯಾರದ್ದು ಅನ್ನೋದು ಕೂಡ ಪ್ರಶ್ನೆ. ದುರಂತದ ಬಗ್ಗೆ ಪೊಲೀಸರು, ತಾಂತ್ರಿಕ ತಜ್ಞರು ಕೂಡ ತನಿಖೆ ಮಾಡ್ತಿದ್ದಾರಂತೆ. FSL ಟೀಮ್ನಿಂದ ಘಟನಾ ಸ್ಥಳದಲ್ಲಿ ನಿರಂತರವಾಗಿ ಪರಿಶೀಲನೆ ಕೂಡ ಆಗ್ತಾ ಇದೆ. ಅಗ್ನಿ ಅವಘಡ ಸಂಭವಿಸಿರುವ ಸ್ಥಳದ ಕುರುಹುಗಳ ಶೋಧ ಕೂಡ ಆಗ್ತಾ ಇದೆ. ಸ್ಥಳದಲ್ಲಿ ಶಾರ್ಟ್ ಸರ್ಕ್ಯೂಟ್ ಅಥವಾ ಸಿಲಿಂಡರ್ ಸೋರಿಕೆ ಆಗಿದೆಯಾ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗಬೇಕು. ಆ ನಿಟ್ಟಿನಲ್ಲಿ ತನಿಖೆ ಆಗ್ತಾ ಇದೆ. ಪೊಲೀಸರ ತನಿಖೆ ವೇಳೆ ವಿದ್ಯುತ್ ಸ್ಪಾರ್ಕ್ ಬಗ್ಗೆ ಮಾಹಿತಿ ಸಿಕ್ಕಿದೆಯಂತೆ. 2-3 ದಿನಗಳಿಂದ ಹೊರಗೆ ವೈರ್ನಲ್ಲೇ ಸ್ಪಾರ್ಕ್ ಆಗ್ತಾ ಇತ್ತು. ಮೋಸ್ಟ್ಲಿ ಅದರಿಂದಲೇ ಬೆಂಕಿ ಕಿಡಿ ಹೊತ್ಕೊಂಡಿರಬಹುದು ಅನ್ನೋದು ಪ್ರಾಥಮಿಕವಾಗಿ ಮಾಹಿತಿ ಕಲೆ ಹಾಕಿದ್ದಾರೆ ಅಧಿಕಾರಿಗಳು ಅಂತ ಹೇಳಲಾಗ್ತಾ ಇದೆ. ಮೊದಲ ಹಂತವಾಗಿ ಆ ಸೌಂಡು ಜೊತೆಗೆ ಅಗ್ನಿ ಅವಘಡವನ್ನ ನೋಡಿದ್ರೆ ಸಿಲಿಂಡರ್ ಸ್ಫೋಟ ಅಂದ್ರು, ಬಟ್ ಅಲ್ಲ ಅಂತೆ, ವಿದ್ಯುತ್ ಸ್ಪಾರ್ಕ್ ಆಗಿರಬಹುದು ಅಂತ. 4ನೇ ಮಹಡಿಯಲ್ಲಿ ವಾಸವಿದ್ದ ಕುಟುಂಬ ಬೆಂಕಿ ಹೊಗೆ ಕಾಣಿಸ್ಕೊಳ್ತಾ ಇದ್ದಂತೆ ಪಕ್ಕದ ಬಿಲ್ಡಿಂಗ್ಗೆ ಆ ಇಡೀ ಕುಟುಂಬ ಹಾರ್ಬಿಟ್ಟಿದೆ. ಪಕ್ಕದ ಬಿಲ್ಡಿಂಗ್ಗೆ ಹಾರಿ ಜೀವ ಉಳಿಸ್ಕೊಂಡಿದ್ರು 7 ಮಂದಿ. ಆ ಬೆಂಕಿ ಹೊಗೆ ನೋಡಿ ಅಲ್ಲೇ ವ್ಯಾಪಾರ ಮಾಡ್ತಿದ್ದ ಮೋಹನ್ ಲಾಲ್ ಕುಟುಂಬ ಕೂಡ ಬಚಾವಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದೆ. 7 ಮಂದಿಯನ್ನ ಪತ್ತೆ ಹಚ್ಚಿ ಹೇಳಿಕೆಯನ್ನ ಪೊಲೀಸರು ದಾಖಲು ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಘಟನೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಮೋಹನ್ ಲಾಲ್ ನೀಡಿದ್ದಾರೆ. ಹಾಗಾಗಿ ಅವರ ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ. 4ನೇ ಮಹಡಿಯಲ್ಲಿ ವಾಸವಿದ್ದ ಕುಟುಂಬ ಪತ್ತೆ ಹಚ್ಚಿದ್ದಾರಂತೆ ಆಲ್ರೆಡಿ ಪೊಲೀಸರು. ಬೆಂಕಿ ಹೊಗೆ ಕಾಣಿಸ್ಕೊಳ್ತಾ ಇದ್ದಂತೆ ಆ ಕುಟುಂಬ ಅಲ್ಲಿಂದ ಪಕ್ಕದ ಬಿಲ್ಡಿಂಗ್ಗೆ ಹಾರಿ ತಮ್ಮ ಜೀವವನ್ನ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಬೆಂಕಿ ಹೊಗೆ ಹೇಗ್ ಬಂತು, ಏನ್ ಅವಘಡ ಆಯ್ತು, ಎಕ್ಸಾಕ್ಟ್ಲಿ ಆ ಸ್ಥಳದಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು ಆ ಹೊತ್ತಲ್ಲಿ ಅನ್ನೋದ್ರ ಬಗ್ಗೆ ಈಗ ಅವರೇ ಪ್ರತ್ಯಕ್ಷದರ್ಶಿಗಳಾಗ್ತಾರೆ, ಪ್ರಾಣ ಉಳಿಸ್ಕೊಂಡವರು. ಹಾಗಾಗಿ ಅವ್ರನ್ನ ಫೈಂಡ್ ಔಟ್ ಮಾಡಿ ಅವರ ಹೇಳಿಕೆಯನ್ನ ದಾಖಲು ಮಾಡೋದಕ್ಕೆ ಪೊಲೀಸರು ಮುಂದಾಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸದ್ಯ ಮಾಹಿತಿ ಸಿಗ್ತಾ ಇದೆ. ಬಟ್ ಏನೇ ಹೇಳಿ, ಒಂದು ಅವಘಡದಿಂದ ಒಂದು ಇಡೀ ಕುಟುಂಬ ಪ್ರಾಣ ಕಳೆದುಕೊಂಡಿದೆ. ಬಟ್ ಇದಕ್ಕೆ ಹೊಣೆ ಯಾರು ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ಆಗ್ಲೇ ಅಧಿಕಾರಿಗಳು ಹೇಳ್ತಾ ಇದ್ರಲ್ಲ, ಹೋಗಿ ಕಾರ್ಯಾಚರಣೆ ಮಾಡಿ ಅಲ್ಲಿ ಸಿಲುಕಾಕಿಕೊಂಡಿದ್ದವರನ್ನ ರಕ್ಷಣೆ ಮಾಡೋದಕ್ಕೂ ಸಾಧ್ಯ ಆಗ್ಲಿಲ್ಲ, ಅಷ್ಟರ ಮಟ್ಟಿಗೆ ಕಂಜೆಸ್ಟೆಡ್ ಆಗಿತ್ತು ಬಿಲ್ಡಿಂಗ್ ಅಂತ. ಹಾಗಾಗಿ ಯಾವುದಕ್ಕೋ ಪರ್ಮಿಷನ್ ತಗೊಳ್ತೀರಿ, ಇನ್ ಹೇಗೆಗೋ ಬಿಲ್ಡಿಂಗ್ಗಳನ್ನ ಕಟ್ತೀರಿ, ಬಟ್ ಈ ರೀತಿ ಅಪಾಯ ಆದ್ರೆ ಅದಕ್ಕೆ ಹೊಣೆ ಯಾರು? ಆ ಅಮಾಯಕ ಜೀವ ಹೋಯ್ತಲ್ಲ, ಅದಕ್ಕೆ ಹೊಣೆ ಯಾರು ಅನ್ನೋದು ಬಹುದೊಡ್ಡ ಪ್ರಶ್ನೆ ಆಗುತ್ತೆ. ಹಾಗಾಗಿ ಬೇಕಾಬಿಟ್ಟಿಯಾಗಿ ಕಟ್ಟಡ ಕಟ್ಟೋರ ವಿರುದ್ಧ ಕೂಡ ಕ್ರಮ ಕೈಗೊಳ್ತೀವಿ. ಬೇಕಾಬಿಟ್ಟಿಯಾಗಿ ಕಟ್ಟಡ ಕಟ್ಟೋದಕ್ಕೆ ಸರಿಯಾಗಿ ಪರ್ಮಿಷನ್ ಕೊಡದೆ ಹೋದ್ರು ಕೂಡ, ಅಂದ್ರೆ ಪರ್ಮಿಷನ್ ಇಲ್ಲದೆ ಕಟ್ತಾರೆ ಕೆಲವರು, ಬಟ್ ಕೆಲವೊಂದಷ್ಟು ಕಡೆ ಅಧಿಕಾರಿಗಳ ಕೈ ಬಿಸಿ ಮಾಡಿದ್ರೆ ಹೆಂಗ್ ಬೇಕಂಗೆ ಪರ್ಮಿಷನ್ಗಳು ಕೂಡ ಸಿಗುತ್ತೆ ಅಂತ. ಜಸ್ಟ್ ಪಾಲಿಕೆ ವಿಚಾರಕ್ಕೆ ಬರಲ್ಲ. ನೆಕ್ಸ್ಟ್ ನೀವು ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿದ್ರೆ ಅಲ್ಲಿ ಕರೆಂಟ್ ಸಪ್ಲೈ ಆಗಬೇಕು, ಹಾಗಾಗಿ BWSSB ಅವರು ಬರ್ತಾರೆ, ಜಲಮಂಡಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀರಿನ ಕನೆಕ್ಷನ್ ಕೊಟ್ಟಿರ್ತೀರಿ, ಮತ್ತೊಂದು ಕಡೆ ಬೆಸ್ಕಾಂ ಅವ್ರು ಕನೆಕ್ಷನ್ ಕೊಟ್ಟಿರ್ತೀರಿ. ಹಾಗಾಗಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಅಲ್ಲಿ ಜವಾಬ್ದಾರಿ ಆಗ್ತಾರೆ ಒಂದು ಅವೈಜ್ಞಾನಿಕವಾಗಿ ಕಟ್ಟಡ ಕಟ್ಟೋದಕ್ಕೆ ಪರ್ಮಿಷನ್ ಕೊಟ್ರೆ. ಹಾಗಾಗಿ ಅಂಥವರ ವಿರುದ್ಧನೂ ಕ್ರಮ ಕೈಗೊಳ್ತೀವಿ. ಇಲ್ಲೆಲ್ಲ ಪರ್ಮಿಷನ್ ಪಡೆದುಕೊಳ್ಳದೆ ಬೇಕಾಬಿಟ್ಟಿಯಾಗಿ ಕಟ್ಟಡ ಕಟ್ಟಿದ್ರು ಕೂಡ ಅಂಥ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ DCM DK Shivakumar ಅವರು ಹೇಳಿದ್ರು. ಬಟ್ ಅವಘಡಗಳಾದಾಗ ಯಾಕೆ ಅಲರ್ಟ್ ಆಗ್ತೀರಿ? ಆಗೋಕ್ಕೂ ಮುನ್ನವೇ ಯಾಕೆ ಅಲರ್ಟ್ ಆಗಲ್ಲ? ಯಾಕೆ ನೋಟಿಸ್ಗಳನ್ನ ಕೊಡಲ್ಲ? ಯಾಕೆ ಕ್ರಮಗಳನ್ನ ಕೈಗೊಳ್ಳಲ್ಲ ಅನ್ನೋದು ಪ್ರಶ್ನೆ. ಒಂದು ಅವಘಡ ಆಗಬೇಕು, ಹಲವರ ಜೀವ ಹೋಗಬೇಕು, ಆನಂತರ ನಾವಿದ್ದೀವಿ ಅಂತ ಹೇಳಬೇಕು, ಸಮಜಾಯಿಷಿ ಕೊಡೋದು ಸರಿನಾ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ.